ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ರೇಷ್ಮೆ ಬಟ್ಟೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಸುಧೇಂದ್ರ ಅವರು ಬರೆದಿರುವಂತಹ ಕಾದಂಬರಿ. ಈ ಮೊದಲು ಅವರು ತೇಜ ತುಂಗಭದ್ರ ಅಂತ ಬರೆದಿದ್ರು. ಅದನ್ನು ನಾನು ಓದಿ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ರೇಷ್ಮೆ ಬಟ್ಟೆ ಓದಲೇಬೇಕು ಅಂತ ಇವಾಗ ಶುರು ಮಾಡಿದ್ದೀನಿ. ಸುಮಾರು ಒಂದು 50 ಪುಟ ಓದಿರ್ಬೋದು ಅಷ್ಟೇ. ಇನ್ನು ಈ ರೇಷ್ಮೆ ಬಟ್ಟೆ ಇಲ್ಲಿ ಮುಖಪುಟದಲ್ಲಿ ಇಲ್ಲಿ ಗೌತಮ ಬುದ್ಧ ಅವರು ನಿಂತಿದ್ದಾರೆ. ಒಂಟೆಗಳು ಸಾಲಾಗಿ ನಡೀತಾ ಇದೆ. ರೇಷ್ಮೆ ಬಟ್ಟೆ ಕೆಳಗಡೆ ಒನಪು ಬಟ್ಟೆ ಒರಟು ದಾರಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಕಾದಂಬರಿ ರೇಷ್ಮೆ ಬಟ್ಟೆ ಬಗ್ಗೆ ಆಗಿದೆ. ಒನಪು ಬಟ್ಟೆ ಅಂತಂದರೆ ಥರ ಶೈನಿಂಗ್ ಶೈನಿಂಗ್ ರೇಷ್ಮೆ ಬಟ್ಟೆ ಹೇಗಿರುತ್ತಲ್ವ ಅದನ್ನು. ಸೊ ಈ ಪುಸ್ತಕವನ್ನು ಲೋಕದ ಶೋಕವ ತಗ್ಗಿಸಿದ ಶಾಕ್ಯಮುನಿ ಗೌತಮ ಬುದ್ಧ ನಿನ್ನ ಚರಣ ಕಮಲಗಳಿಗೆ ಅಂತ ಮೆನ್ಷನ್ ಮಾಡಿದ್ದಾರೆ ವಸುಧೇಂದ್ರ ಅವರು. ನೆಕ್ಸ್ಟ್ ಪೇಜ್ ಓಪನ್ ಮಾಡಿದ್ರೆ ಏಷ್ಯಾ ಖಂಡದ ಪೂರ್ವ ಭಾಗ, ಏಷ್ಯಾ ಖಂಡದ ಪಶ್ಚಿಮ ಭಾಗ, ಹಾಗೆ ನಾಂದಿ ಅಂತ ಹೇಳಿ ಚೀನಿ ದುಕೂಲ ಮತ್ತು ತಥಾಗತ ಮೊದಲನೆಯ ಶತಮಾನ, ಅಂದರೆ ಮೊದಲನೇ ಶತಮಾನನ ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಹಾಗೆಯೇ ಈ ಪೇಜಲ್ಲಿ ಬಟ್ಟೆ ಪದಕ್ಕೆ ಕಿಟೆಲ್ ಶಬ್ದಕೋಶದಲ್ಲಿ ಉಲ್ಲೇಖಗೊಂಡಿರುವ ಅರ್ಥಗಳು ಅಂತ ಒಂದಷ್ಟು ಅರ್ಥಗಳನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಪುಸ್ತಕ ತಗೊಂಡೇ ಓದಬೇಕು. ಆವಾಗಲೇ ಪುಸ್ತಕದಲ್ಲಿ ಏನು ಬರೆದಿದ್ದಾರೆ, ಏನಾಗ್ತಾ ಇದೆ ಅನ್ನೋದು ತುಂಬ ಚೆನ್ನಾಗಿ ನಮಗೆ ಅರ್ಥ ಆಗುತ್ತೆ. ಸೊ ಕಾದಂಬರಿಲಿ ರೇಷ್ಮೆ ಬಟ್ಟೆನ ಹೇಗೆ ಇಂಟ್ರಡ್ಯೂಸ್ ಮಾಡಿದ್ದಾರೆ ಅಂದರೆ, ಎರಡು ತಂಡ ಇರುತ್ತೆ. ಒಂದು ಪೃಥುಗಳು ಅಂತಿರುತ್ತೆ, ಇನ್ನೊಂದು ಯವನರು ಅಂತಿರುತ್ತೆ. ಪೃಥುಗಳು ಅಂತಂದರೆ ಭಾರತೀಯನರು ಅಂತ ಅನ್ಕೋಬೇಕು. ಯವನರು ಅಂತಂದರೆ ಈ ಸಂದರ್ಭದಲ್ಲಿ ರೋಮನ್ನರನ್ನು ಭಾರತೀಯರು, ಗ್ರೀಕರು ಯವನರೆಂದೇ ಕರೆಯುತ್ತಾರೆ. ಅದನ್ನು ಸಂದರ್ಭಕ್ಕೆ ಕಾಲಮಾನಕ್ಕೆ ತಕ್ಕಂತೆ ಅರ್ಥ ಮಾಡಿಕೊಳ್ಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇವರಿಬ್ಬರ ಮಧ್ಯೆ ಯಾವಾಗಲೂ ಜಗಳ ನಡೀತಾ ಇರುತ್ತೆ. ಇವ್ರೊಂದು ಅವ್ರನ್ನ ಹೇಗೆ ಸೋಲ್ಸೋದು ಅವ್ರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಇವರು ಇನ್ನೊಬ್ರನ್ನ ಹೇಗೆ ಸೋಲ್ಸೋದು ಅಂತ ಇವರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಪ್ಲ್ಯಾನಿಂಗ್ ನಡೀತಾನೆ ಇರುತ್ತೆ. ಆದರೆ ಈ ಸಲದ ಯುದ್ಧದಲ್ಲಿ ಯವನರನ್ನು ಪೃಥುಗಳು ಸೋಲಿಸ್ತಾರೆ. ಸೋಲ್ಸದ ಮೇಲೆ ನಾವು ಯುದ್ಧನ ಗೆದ್ವಿ ಅಂತ ತೋರಿಸ್ಬೇಕಲ್ಲ, ಆವಾಗ ಅವರು ರೇಷ್ಮೆ ಬಟ್ಟೆಲಿ ಮಾಡಿದಂತಹ ಬಾವುಟಗಳನ್ನ ಹಾರಿಸ್ತಾರೆ. ಆವಾಗ ಯವನರಿಗೆ ಗೊತ್ತಾಗುತ್ತೆ, ಏನಿದು ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಅಂದರೆ ನಾನು ಯಾವತ್ತೂ ನೋಡಿಲ್ಲ, ಇದೇನು ಬಟ್ಟೆನಾ ಏನಿದು ಅನ್ನೋದೇ ಅವ್ರಿಗೆ ಗೊತ್ತಾಗಿರಲ್ಲ. ಅಷ್ಟು ಚೆನ್ನಾಗಿ ರೇಷ್ಮೆ ಬಟ್ಟೆಲಿ ಮಾಡಿದಂತಹ ಬಾವುಟ ಕಾಣಿಸ್ತಾ ಇರುತ್ತೆ. ಸೊ ಅಲ್ಲಿ ರೇಷ್ಮೆ ಬಟ್ಟೆ ಏನು ಅನ್ನೋದು ಗೊತ್ತಾಗುತ್ತೆ. ರೇಷ್ಮೆ ಬಟ್ಟೆ ಇಲ್ಲಿ ಇಂಟ್ರಡ್ಯೂಸ್ ಆದರೆ ಯವನರ ರಾಜ್ಯದಿಂದ ಸಾವಿರಾರು ಮೈಲಿಗಳ ಆಚೆ ಹಲವು ಕಾಡುಗಳು, ಹಲವು ನಾಡುಗಳು, ಹಲವು ನದಿಗಳು, ಹಲವು ಮರುಭೂಮಿಗಳನ್ನು ದಾಟಿದ ಮೇಲೆಯೇ ಚೀನಿಯರ ಸಾಮ್ರಾಜ್ಯವಿದೆ. ಚೀನಿಯರ ಸೀಮೆಯ ಉತ್ತರ ಕಾಡಿನಲ್ಲಿ ಹೂಣರು ನೆಲೆಸಿದ್ದಾರೆ. ಇಲ್ಲಿ ಹೂಣರು ಮತ್ತೆ ಚೀನಿಯರನ್ನ ಮೆನ್ಷನ್ ಮಾಡ್ತಾರೆ. ಯಾಕೆ ಅಂತಂದರೆ ಚೀನಿಯರು ಮನೆ ಮತ್ತು ಅರಮನೆ ಕಟ್ಟಿಕೊಂಡು ಕಷ್ಟಪಟ್ಟು ಕೃಷಿ ಮಾಡಿಕೊಂಡು ರೇಷ್ಮೆ ಬೆಳೆದು ಬಣ್ಣದ ಬಟ್ಟೆಗಳನ್ನು ನೇಯುತ್ತಾ ಸ್ಥಾವರ ಬದುಕನ್ನು ಬಾಳುತ್ತಿದ್ದಾರೆ. ಉತ್ತರದ ಹೂಣರದು ಕಾಡಿನಲ್ಲಿ ಸುತ್ತಾಡುವ ಬದುಕು. ಸೊ ಚೀನಿಯರ ಹತ್ರ ರೇಷ್ಮೆ ಬಟ್ಟೆ ಏನಿದೆ ಅದು ಹೂಣರಿಗೆ ಬೇಕು ಅಂತ ಅಫ್ಕೋರ್ಸ್ ಅನಿಸುತ್ತೆ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ಇವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಹೇಗೆ ಕದಿಬೋದು, ಹೇಗೆ ಇವರಿಂದ ಎಲ್ಲ ಕಿತ್ಕೋಬೋದು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇದೇ ಥರ ಕಿತ್ಕೊಳ್ಳೋದು, ಕದಿಯೋದು ಇದೆಲ್ಲ ಜಾಸ್ತಿ ಆಗಿದ್ದರಿಂದ ಚೀನಿಯರಿಗೆ ಒಂಥರ ಸಖತ್ ಫ್ರಸ್ಟ್ರೇಟ್ ಆಗಿಬಿಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಮಹಾರಾಜರಿಗೆ ಹೇಳ್ತಾರೆ, ನೋಡಿ ಪ್ಲೀಸ್ ನಮಗೆ ಈ ಹೂಣರಿಂದ ಸ್ವಲ್ಪ ನಮ್ಮದೆಲ್ಲ ಐಟಮ್ಸ್ ಎತ್ತಿಟ್ಕೊಳ್ಳೋಕ್ಕೆ ಸಹಾಯ ಮಾಡಿ, ಎಲ್ಲ ಈ ಥರ ಹಾಳಾಗ್ತಾ ಇದೆ ಅಂದಾಗ ಮಹಾರಾಜ ಡೆಫಿನೆಟಾಗಿ ಹೆಲ್ಪ್ ಮಾಡ್ತೀನಿ ಅಂತ ದಿನಾ ಹೂಣರ್ನ ಓಡಿಸೋದೇ ಮಹಾರಾಜಂಗೆ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ಸೊ ಹೀಗಿದ್ದಾಗ ಒಂದಿನ ತುಂಬ ಸುಸ್ತಾದ ಮಹಾರಾಜ ಒಂದು ಜಾಗಕ್ಕೆ ಎಲ್ಲೋ ಒಂದು ಕಡೆ ಕುದುರೆ ತೊಗೊಂಡು ಹೊರಟ್ಬಿಡೋಣ ಅಂತ ಹೊರಟು ಒಂದು ಜಾಗದಲ್ಲಿ ನಿಲ್ತಾರೆ. ಆ ಜಾಗ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಧಾನಕ್ಕೆ ಒಂದು ಸ್ಟ್ರೀಮ್ ಹರಿತಾ ಇರುತ್ತೆ, ಒಂದು ಕಡೆ ಪಾಂಡ್ ಥರ ನೀರೆಲ್ಲ ನಿಂತಿರುತ್ತೆ, ಅದೇ ತುಂಬ ಪ್ರಶಾಂತವಾಗಿರುತ್ತೆ. ಎಷ್ಟು ಸೈಲೆಂಟ್ ಆಗಿರುತ್ತೆ ಅಂತಂದರೆ ಮಹಾರಾಜ ಹೋಗಿದಂತಹ ಕುದುರೆ ನಡೀತಾ ಇರುತ್ತಲ್ವ, ಅದರ ಶಬ್ದ ಇನ್ನೆಲ್ಲಿ ಜಾಸ್ತಿಯಾಗಿ ಕೇಳಿಸಿ ಅಲ್ಲಿನ ಪ್ರಶಾಂತತೆ ಹೋಗ್ಬಿಡುತ್ತೋ ಅಂತ ಮಹಾರಾಜ ಕುದುರೆಯಿಂದ ಇಳಿದು ತುಂಬ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಆ ಸಮಯದಲ್ಲಿ ಏನಾಗುತ್ತೆ, ಆ ಪಾಂಡ್ ಹತ್ರ ಒಬ್ಬರು ಯಾರೋ ಒಂದು ಮನುಷ್ಯ ಇರೋ ಥರ ಕಾಣಿಸುತ್ತೆ. ನೋಡಿದ್ರೆ ತಲೆ ಮೇಲೆ ಒಂದು ಗೋಲ್ಡ್ ಕಲರ್ ಕಿರೀಟ ಇರುತ್ತೆ, ಆಮೇಲೆ ಒಂಥರ ಕಾವಿ ಬಟ್ಟೆ ಥರ ಹಾಕೊಂಡ್ರೆ ಮುಖದಲ್ಲಿ ಎಕ್ಸ್ಪ್ರೆಷನ್ ಅಂತೂ ಯಾವುದೇ ರೀತಿ ಅಂದರೆ ಒಂದು ಖುಷಿ ಇರಲ್ಲ, ಸ್ಯಾಡ್ನೆಸ್ ಇರಲ್ಲ, ಆಶ್ಚರ್ಯ ಇರಲ್ಲ, ಆ ಥರ ಏನಿರಲ್ಲ, ಒಂಥರ ತುಂಬ ಪ್ರಶಾಂತವಾದ ಮುಖ ಇರುತ್ತೆ. ಸೊ ಅವರು ಹೆಂಗೆ ಅಂದರೆ ಆ ನೀರ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೇನೋ ಅನ್ನೋಷ್ಟು ಇವ್ರಿಗೆ ಫೀಲ್ ಆಗ್ತಾ ಇರುತ್ತೆ. ಇವ್ರಿಗೆ ಒಂಥರ ಗಾಬರಿ, ಏನಾಗ್ತಾ ಇದೆ ಅಂತ. ಆದರೆ ಅವರು ಬರ್ತಾನೆ ಇರ್ತಾರೆ, ಇವ್ರ ಕೈ ಟಚ್ ಮಾಡಿದ್ರು ಅನ್ನೋ ಥರ ಭಾವ ಆಗತ್ತೆ ಇವ್ರಿಗೆ. ಆವಾಗ ಸಡನ್ನಾಗಿ ಓಹ್ ಏನಪ್ಪ ಇದು ಹಿಂಗೆಲ್ಲ ಆಗ್ತಾ ಇದೆ ನನಗೆ ಜೀವನದಲ್ಲಿ ಅಂತ ಅಂದ್ಕೊಂಡು ನೆಕ್ಸ್ಟ್ ಡೇನೇ ಅರಮನೆಯಲ್ಲಿ ಒಂದು ಮೀಟಿಂಗ್ ಎಲ್ಲರನ್ನೂ ಕರೆದ್ಬಿಟ್ಟು, ನೋಡಿ ನನಗೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಒಬ್ಬರನ್ನು ನೋಡಿದೆ, ಅವರು ಈ ಥರ ಗೋಲ್ಡನ್ ಕಿರೀಟ ಥರ ಹಾಕ್ಕೊಂಡಿದ್ರು, ಮುಖದಲ್ಲಿ ತುಂಬ ಪ್ರಶಾಂತವಾದ ಭಾವನೆ ಇತ್ತು. ಸೊ ಅವರನ್ನು ಹುಡ್ಕೊಂಡು ಕರ್ಕೊಂಬನ್ನಿ, ಆವಾಗಾದರೂ ನಮ್ಮ ದೇಶದಲ್ಲಿ ಒಂಚೂರು ಶಾಂತಿ ಅನ್ನೋದು ನಿಲ್ಲಿಸಬಹುದೇನೋ ಅಂತ ಒಂದು ಆರ್ಡರ್ನ ಹೊರಡಿಸಿ ಎಲ್ಲರನ್ನೂ ಕಳಿಸ್ತಾರೆ. ಸೊ ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಹೋದ್ಮೇಲೆ ಒಂದು ತಂಡ ಒಂದು ವರ್ಷ ಆದಮೇಲೆ, ಸುಮಾರು ಒಂದು ವರ್ಷ ಆದಮೇಲೆ ಬರ್ತಾರೆ. ಬಂದು ಆಸ್ಥಾನದ ಮುಖ್ಯಸ್ಥರು ಅಂಜುತ್ತಲೇ ರೇಷ್ಮೆ ವಸ್ತ್ರದ ಮೇಲಿನ ಚಿತ್ರವನ್ನು ರಾಜನ ಕಣ್ಮುಂದೆ ಹಿಡಿದರು. ಪದ್ಮಾಸನ ಹಾಕಿ ಕುಳಿತ, ಮುಖದಲ್ಲಿ ಪ್ರಶಾಂತತೆ ನೆಲೆಸಿದ, ಯಾವ ಭಯವೂ ಇಲ್ಲದ ಹಸನ್ಮುಖದ ಗೌತಮ ಬುದ್ಧನ ಅಭಯ ಹಸ್ತದ ಚಿತ್ರವದು. ಮಹಾರಾಜ ಕೆಲ ಹೊತ್ತು ಅದನ್ನು ದಿಟ್ಟಿಸಿ ನೋಡಿದ. ಅನಂತರ ಮೈಯಲ್ಲಿ ಆವೇಶ ಬಂದವನಂತೆ, ಇವನೇ ಇವನೇ ಆ ಮಹಾನುಭಾವ, ಏನೀತನ ಹೆಸರು? ತಥಾಗತ ಎಂದು ಅವನ ಶಿಷ್ಯರು ಕರೆಯುತ್ತಾರೆ ಮಹಾಪ್ರಭು ಎಂದು ಮುಖ್ಯಸ್ಥರು ಹೇಳಿದರು. ಇನ್ನೂ ಬದುಕಿದ್ದಾನೆಯೇ ಎಂದು ಮಹಾರಾಜರು ಕೇಳಿದರು. 6 ಶತಮಾನಗಳ ಹಿಂದೆ ಬಾಳಿದ ವ್ಯಕ್ತಿ ಇಂದು ಬದುಕಿರಲು ಹೇಗೆ ಸಾಧ್ಯ? ಹಾಗಂತ ಅಶುಭ ನುಡಿದು ಮಹಾರಾಜರ ಸಿಟ್ಟಿಗೆ ಕಾರಣವಾಗುವುದಕ್ಕೆ ಯಾರೂ ಧೈರ್ಯ ವಹಿಸಲಿಲ್ಲ. ಹಿರಿಯ ಪಂಡಿತನೊಬ್ಬ ಜಾಣನಿದ್ದ, ಅವನಿಗೆ ಸಾವೇ ಇಲ್ಲವೆಂದು ಹೇಳ್ತಾರೆ ಪ್ರಭು ಎಂದು ಅಪ್ರಿಯವಲ್ಲದ ಅರ್ಧ ಸತ್ಯವನ್ನು ನುಡಿದ. ಆ ಮಾತು ಮಹಾರಾಜನಿಗೆ ಸಮಾಧಾನ ತಂದಿತು. ಹಾಗಿದ್ದರೆ ಆ ಮಹಾನುಭಾವನನ್ನು ನಮ್ಮ ರಾಜ್ಯಕ್ಕೆ ಕರೆತನ್ನಿ, ಅವನ ಪಾದಾರ್ಪಣೆಯಿಂದ ನಮ್ಮೆಲ್ಲರ ಅಶಾಂತಿ ದೂರವಾಗಿ ಶಾಂತಿಯು ನಮ್ಮ ನಾಡಿನಲ್ಲಿ ನೆಲೆಸಲಿ ಎಂದು ಸಮಾಧಾನದ ನಗೆ ಬೀರುತ್ತಾ ಎಲ್ಲರಿಗೂ ಅಪ್ಪಣೆ ಕೊಟ್ಟ. ರೇಷ್ಮೆ ಬಟ್ಟೆ ತರಲು ಪ್ರಾರಂಭವಾದ ವ್ಯಾಪಾರದ ಆ ಹೊರಟು ದಾರಿಯಲ್ಲಿ ವ್ಯಾಪಾರಿಗಳೊಂದೇ ಅಲ್ಲ, ಬುದ್ಧನಿಗೂ ಆಹ್ವಾನ ಹೋಯಿತು. ಸೊ ಹೀಗೆ ರೇಷ್ಮೆ ಬಟ್ಟೆಯ ನಾಂದಿಯನ್ನು ಹಾಡ್ತಾರೆ. ಈಗ ನೆಕ್ಸ್ಟು ಫಸ್ಟ್ ಚಾಪ್ಟರಿಂದ ಕತೆ ಶುರು ಆಗುತ್ತೆ. ಇದು 2ನೇ ಶತಮಾನದಲ್ಲಿ ಆ ಅಧ್ಯಾಯ ಹವಿನೇಮ ಅನ್ನೋದ್ರಿಂದ ಕತೆ ಶುರು ಆಗುತ್ತೆ. ಈ ಪುಸ್ತಕದ ಕೊನೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ಜಾಗತೀಕರಣದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಹೇಗೆ ಟ್ರೇಡ್ ಪ್ರಾರಂಭ ಆಯಿತು, 2ನೇ ಶತಮಾನದಲ್ಲಿ ಹೇಗೆ ಈ ಥರದೊಂದು ದೊಡ್ಡ ಜಾಗತೀಕರಣಕ್ಕೆ ಏಷ್ಯಾ ಖಂಡದ ಜನರು ಮುಖಾಮುಖಿಯಾದರು, ಕುಶಾನ ಸಾಮ್ರಾಜ್ಯದ ಕಾನಿಷ್ಕನು ವಾಯುವ್ಯ ಭಾರತವನ್ನು ಆಳುತ್ತಿರುವ ಹೊತ್ತಿನಲ್ಲಿ ಚೀನಾ ದೇಶದಿಂದ ರೋಮ್ ದೇಶದ ತನಕ ಕಾಲ್ನಡಿಗೆಯ ವ್ಯಾಪಾರದ ಹಲವು ದಾರಿಗಳು ಹೇಗೆ ಉದ್ಭವಿಸಿದ್ವು, ಆ ಕಾಲದಲ್ಲಿ ವಾಹನಗಳನ್ನು ಬಳಸಿಯೂ ಆ ದಾರಿಯನ್ನು ಸಂಪೂರ್ಣವಾಗಿ ಕ್ರಮಿಸಲು ಅಸಾಧ್ಯವಾಗಿದ್ದರು. 1800 ವರ್ಷಗಳ ಹಿಂದೆ ಭೂಪಟದ ಅರಿವಿಲ್ಲದ ನಮ್ಮ ಹಿರಿಯರು ವ್ಯಾಪಾರದ ದೆಸೆಯಿಂದ ಈ ಕ್ಲಿಷ್ಟ ದಾರಿಯುದ್ದಕ್ಕೂ ಹೆಜ್ಜೆ ಗುರುತನ್ನು ಮೂಡಿಸಿದ್ದಾರೆ. ಸಾವಿರಾರು ಮೈಲಿಗಳ ಈ ದಾರಿ ಹಲವು ಪರ್ವತ, ಮರುಭೂಮಿ, ನದಿ, ಕೊಳ್ಳ, ಕಾಡು ನಾಡುಗಳನ್ನು ಹಾದು ಹೋಗುತ್ತದೆ. ರೇಷ್ಮೆ ಬಟ್ಟೆ ಒನಪು ಬಟ್ಟೆ ಒರಟು ದಾರಿ ನಾನು ಓದಕ್ಕೆ ಶುರು ಮಾಡಿದ್ದೀನಿ. 451 ಪುಟಗಳಿದೆ. ಆ್ಯಂಡ್ ಇದನ್ನು ಬರೆಯೋಕ್ಕೆ ಅವ್ರು ಶುರು ಮಾಡಿದ್ದು 16ನೇ ಜನವರಿ 2024ರಲ್ಲಿ, ಮುಕ್ತಾಯ ಮಾಡಿದ್ದು 5ನೇ ಆಗಸ್ಟ್ 2024ರಲ್ಲಿ. ಸೊ ನಾನೊಂದು 50 ಪೇಜ್ ಓದಿದ್ದೀನಿ. ಇನ್ನು 400 ಪೇಜ್ ಓದಿ ಈ ಪುಸ್ತಕದ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ್ಯಂಡ್ ಯಾರಾದರೂ ಓದಬೇಕು ಈ ಪುಸ್ತಕ ಅಂತಂದರೆ ದಯವಿಟ್ಟು ಫ್ರೀ PDF ಅಪ್ಪಿ ತಪ್ಪಿ ಸಿಕ್ಕರೆ ಖಂಡಿತ ಯಾರೂ ಓದಬೇಡಿ. ಪುಸ್ತಕ ತೊಗೊಂಡು ಪುಸ್ತಕನ ಓದಿ. ನಾನು ಇನ್ನು 400 ಪೇಜ್ ಓದಿ ಮುಗಿಸಿದ ಮೇಲೆ ಈ ಪುಸ್ತಕದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. And thank you so much ನೀವೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ.